ಎಲ್ಲರಿಗೂ ನಮಸ್ಕಾರ. ಪ್ಲೇಟ್ನೊಳಗೆ ನೀವೀಗ ನೋಡಾಕತ್ತೀರಲ್ಲ, ಈ ರೆಸಿಪಿ ಒಂದು ಸಲ ನೀವು ಮಾಡ್ರಂದ್ರೆ ಮನೆಯೊಳಗೆ ಪ್ರತಿ ಸಲ ಇದನ್ನೇ ಮಾಡ್ತೀರಿ. ಯಾಕಂದ್ರೆ ಅಷ್ಟು ಚಂದ ರೆಸಿಪಿ ಐತಿ, ಮತ್ತು ಅಷ್ಟು ಉಳಿತಾಯ ಆಗುವಂಥ ರೆಸಿಪಿ ಐತಿ, ಮತ್ತು ಅಷ್ಟೇ ರುಚಿಕಟ್ಟಾಗಿ ಆರೋಗ್ಯಕರವಾದಂಥ ಬಾಯಿಗೆ ರುಚಿ ಕೊಡುವಂಥ ರೆಸಿಪಿ ಇದೈತಿ. ಇದು ಮಾಡೋಕ್ಕೆ ಭಾಳ ಸುಲಭ ಮತ್ತು ಮನೆಯೊಳಗಿನ ಪದಾರ್ಥ ಯಾವುದು ವೇಸ್ಟ್ ಆಗಂಗಿಲ್ಲ. ಇದು ನೋಡೋಕ್ಕಿಂತ ಮೊದಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡಿಬಿಡ್ರಿ. ಇದಕ್ಕೆ ನಾವು ಒಂದೆರಡು ಉಳ್ಳಾಗಡ್ಡಿ, ಕರಿಬೇವಿನ ಸೊಪ್ಪು, ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಒಂದು ಏಳೆಂಟು ಮೆಣಸಿನ್ಕಾಯಿ, ಆಮೇಲೆ ಗಜ್ರಿ ತುರಿದ ತುರಿ ಮಾಡಿ ಇಟ್ಕೊಂಡಿವಿ. ಇಷ್ಟು ಪದಾರ್ಥ ರೆಡಿ ಮಾಡಿ ಇಟ್ಕೊಳ್ಳೋದು. ಇದಕ್ಕೆ ಶೇಂಗಾ ಕಾಳು ಬೇಕ್ರಿ. ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಶೇಂಗಾ ಕಾಳು ತೊಗೊಂಡಿವಿ. ಮನೆಯೊಳಗೆ ಚಪಾತಿ ಇರ್ತಾವಲ್ಲ, ಚಪಾತಿ ಉಳ್ದಿರ್ತಾವೆ, ಚಪಾತಿ ಉಳ್ದದ್ದು ವೇಸ್ಟ್ ಆಗ್ತಿರ್ತಾವೆ. ಅಂಥ ಚಪಾತಿ ನೀವು ತೊಗೊಂಡು ಹಿಂಗೆ ಕಟ್ ಮಾಡಿ ಮಿಕ್ಸಿಗೆ ಹಾಕ್ರಿ. ಈ ಚಪಾತಿ ಹಿಂಗೆ ಕಟ್ ಮಾಡಿ ಹಾಕಿ ಇದನ್ನು ಗ್ರೈಂಡ್ ಮಾಡೋದೈತ್ರಿ. ಒಂದು 4ರಿಂದ 5 ಮಂದಿಗೆ ಆಗುವಷ್ಟು ಈಗ ನಾವು ರೆಡಿ ಮಾಡಕತ್ತಿದ್ದೀವಿ. ಈಗ ಗ್ರೈಂಡ್ ಆಯ್ತು ನೋಡ್ರಿ. ಗ್ರೈಂಡ್ ಅಂದ್ರೆ ಭಾಳ ನೈಸ್ ಮಾಡಂಗಿಲ್ಲ, ಸ್ವಲ್ಪ ಅದನ್ನು ತಿರ್ಗ್ಸೋದು ಬಿಡೋದು, ತಿರ್ಗ್ಸೋದು ಬಿಡೋದು ಈ ಟೈಪ್ ಮಾಡೋದ್ರಿ. ಅಂದ್ರೆ ಕರೆಕ್ಟಾಗಿ ಸಣ್ಣ ಆಗಿಬಿಡ್ತೈತಿ. ಈಗ ಒಂದು ಕಡಾಯಿ ತೊಗೊಂಡ ಕಡಾಯ್ದೊಳಗೆ ಒಂದು ದೊಡ್ಡ ಚಮಚೆ ಎಣ್ಣೆ ಹಾಕಿ ಶೇಂಗಾ ಕಾಳು ಚಟಪಟ ಅನ್ನೋ ತನಕ ಶೇಂಗಾ ಕಾಳು ಹುರಿಯೋದ್ರಿ. ಅಂದ್ರೆ ಅದ್ರ ಮ್ಯಾಲಿಂದ ಸಿಪ್ಪೆ ಬಿಡ್ಬೇಕ್ರಿ. ಹಿಂಗೆ ಸಿಪ್ಪೆ ಬಿಡಿತಂದ್ರೆ ಆ ಶೇಂಗಾ ಕಾಳು ಮಸ್ತ್ ಕ್ರಿಸ್ಪಿ ಆಕತ್ರಿ, ಕರ್ರಮ್ ಕುರ್ರಮ್ ಆಕತಿ, ತಿನ್ನಾಕ ಭಾಳ ರುಚಿ ಇರ್ತೈತಿ. ಈಗ ನೀವು ನೋಡ್ತಿರ್ಬೋದು ಶೇಂಗಾ ಕಾಳು ಚಟಪಟ ಅನ್ನಕತ್ತೈತಿ. ಈಗ ಸಾಸ್ವಿ ಜೀರಿಗೆ ಹಾಕಿಬಿಡೋದ್ರಿ. ಸಾಸ್ವಿ ಜೀರಿಗೆ ನಾವು ಶೇಂಗಾ ಕಾಳು ಹುರಿದ ನಂತರನ ಹಾಕೋದ್ರಿ. ಒಂದು ಚಿಟಿಕಿ ಹಿಂಗೆ ಹಾಕಿದ್ರಿ. ಈ ರೆಸಿಪಿ ಏನೈತಲ್ಲ ಒಂದು ಸಲ ನೀವು ಮಾಡಿ ನೋಡ್ರಿ. ಇದಕ್ಕೆ ನಾವೀಗ ಕರಿಬೇವಿನ ಸೊಪ್ಪು, ಆಮೇಲೆ ಹಸಿ ಮೆಣಸಿನ್ಕಾಯಿ. ಹಸಿ ಮೆಣಸಿನ್ಕಾಯಿ ಖಾರ ನೋಡ್ಕೊಂಡು ಹಾಕ್ರಿ. ಮನೆಯೊಳಗೆ ಸಣ್ಣ ಮಕ್ಕಳು ತಿನ್ನೋರಿದ್ರಂದ್ರೆ ಕಡಿಮೆ ಹಾಕ್ರಿ, ಮತ್ತು ದೊಡ್ಡವ್ರ ಖಾರ ಇಷ್ಟಪಡೋರು ಇದ್ರಂದ್ರೆ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ರಿ. ಹಿಂಗೆ ಒಂದೊಂದು ಪದಾರ್ಥಗಳನ್ನ ನಾವು ಇದಕ್ಕೆ ಸೇರಿಸ್ತಾ ಹೋಗೋದ್ರಿ. ಈಗ ಉಳ್ಳಾಗಡ್ಡಿ ಬಂತು ನೋಡ್ರಿ. ಉಳ್ಳಾಗಡ್ಡಿ ನಿಧಾನಕ್ಕೆ ಬಣ್ಣ ಬದಲಾಗೋ ತನಕ ಈ ಉಳ್ಳಾಗಡ್ಡಿ ಬೇಯಿಸ್ಬೇಕ್ರಿ. ಅಂದ್ರೆ ಬಂಗಾರದ ಬಣ್ಣ ಬರ್ಬೇಕ್ರಿ. ಹಿಂಗೆ ಬಂಗಾರದ ಬಣ್ಣ ಬರೋ ತನಕ ಈ ಉಳ್ಳಾಗಡ್ಡಿ ಬೇಯಿಸ್ತಂದ್ರೆ ರುಚಿ ಡಬಲ್ ಆಕತ್ರಿ.
ಈಗ ಉಳ್ಳಾಗಡ್ಡಿ ಆದ ಕೂಡಲೇ ನಾವು ಟೊಮೆಟೊ ಹಾಕ್ಯದ ನೋಡ್ರಿ. ಉಳ್ಳಾಗಡ್ಡಿ ಅರ್ಧ ಬೇಯಿಸೋದು, ಆಮೇಲೆ ಟೊಮೆಟೊ ಹಾಕೋದ್ರಿ. ಆಮೇಲೆ ಟೊಮೆಟೊ ಜೊತೆನೂ ಉಳ್ಳಾಗಡ್ಡಿ ಇನ್ನೂ ಚಲೋದಂಗೆ ಬೇಯ್ತೈತಿ. ಉಳ್ಳಾಗಡ್ಡಿ ಟೊಮೆಟೊ ನೀರು ಬಿಡ್ತಂದ್ರೆ ಉಳ್ಳಾಗಡ್ಡಿ ಮೆತ್ತಗಾಗ್ತೈತಿ. ಈಗ ನಿಮ್ಮ ಕಡೆ ಗ್ರೀನ್ ಪೀಸ್ ಇತ್ತಂದ್ರೆ ಗ್ರೀನ್ ಪೀಸ್ ಹಾಕ್ರಿ, ಇಲ್ಲಂದ್ರೆ ನೆನೆಸಿಟ್ಟಂಥ ವಟಾಣಿ ಕಾಳು ಇತ್ತಂದ್ರೆ ವಟಾಣಿ ಕಾಳು ಒಂದು ಸ್ವಲ್ಪ ಹಾಕ್ರಿ. ನೋಡ್ರಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತೈತಲ್ಲ, ಅಷ್ಟ ರುಚಿ ಕೊಡ್ತೈತ್ರಿ ಅದು. ಈಗ ಗಜ್ರಿ ತುರಿ ಹಾಕಿದ್ ನೋಡ್ರಿ. ಗಜ್ರಿ ತುರಿ ಹಾಕಿತಂದ್ರೆ ಇನ್ನೂ ಕಲರ ಮಸ್ತ್ ಬಂತ್ರಿ, ರುಚಿನೂ ಅಷ್ಟ ಮಸ್ತ್ ಕೊಡ್ತೈತಿ. ಮನೆಯೊಳಗೆ ಒಂದೊಂದು ಸಲ ಅನ್ನ ಉಳ್ದಿರ್ತೈತಿ, ಒಂದೊಂದು ಸಲ ಚಪಾತಿ ಉಳ್ದಿರ್ತೈತಿ, ಒಂದೊಂದು ಸಲ ಸಾಂಬಾರು ಉಳ್ದಿರ್ತೈತಿ. ಅದು ಉಳ್ದದ್ದ ಯಾವುದು ವೇಸ್ಟ್ ಮಾಡಂಗಿಲ್ಲ. ಯಾಕಂದ್ರೆ ಈಗೆಲ್ಲ ತುಟ್ಟಿ ಜೀವನದೊಳಗೆ ಯಾವುದೂ ವೇಸ್ಟ್ ಮಾಡಬಾರ್ದ್ರಿ. ಈಗ ಅದಕ್ಕೆ ಅರಿಶಿನ ಪುಡಿ ಹಾಕಿದ್ ನೋಡ್ರಿ. ಅರಿಶಿನ ಪುಡಿ ಹಾಕಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಅದನ್ನು ಚಲೋದಂಗೆ ಮಿಕ್ಸ್ ಮಾಡಿಬಿಡೋದ್ರಿ. ಇಂಥ ತುಟ್ಟಿ ಜೀವನದೊಳಗೆ ಯಾವುದೂ ವೇಸ್ಟ್ ಮಾಡಬಾರ್ದಂತ ಹೇಳ್ತಿದ್ನಲ್ಲ, ಅದನ್ನು ನಾವು ರೂಪ್ ಮಾಡಿ ಮನೆಯೊಳಗೆ ರುಚಿಯಾದಂಥ ಅಡುಗೆ ರೆಡಿ ಮಾಡೋದಂಥ ಕಲಾ ನಾವು ಕಲ್ಕೋಬೇಕ್ರಿ. ಅಂದ್ರೆ ಭಾಳ ಚಲೋ ಆಕ್ಕತಿ. ಈಗ ನಾವು ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸ್ವಲ್ಪ ಒಂದು ಚಿಟಿಕಿ ಸಕ್ಕರೆ ಹಾಕೀವಿ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೀವಿ. ಸಕ್ಕರೆ ನೀವು ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಬೇಡ್ರಿ. ಈ ಒಗ್ಗರಣೆ ಆಲ್ಮೋಸ್ಟ್ ಆಲ್ ಮುಗೀತೀಗ. ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಚಪಾತಿ ಪುಡಿ, ಆ ಚಪಾತಿ ಪುಡಿನ ಇದಕ್ಕೆ ಹಾಕಿದ್ವು. ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಕೊತ್ತಂಬರಿ ಹಾಕಿರಂದ್ರೆ ಒಗ್ಗರಣೆ ಒಳಗೆ ಚಲೋದಂಗೆ ಮಿಕ್ಸ್ ಆಗ್ತೈತ್ರಿ ಅದು. ಈಗ ನೀವು ನೋಡ್ತಿರ್ಬೋದು ಕಲರ ಭಾಳ ಚಂದ ಬಂದೈತಿ, ಅಷ್ಟ ಘಮನೂ ಅಡುಗೆ ಮನೆ ತುಂಬ ಹರಡೈತ್ರಿ. ನೀವು ನೋಡಿದ್ರೆ ಇದು ಅವಲಕ್ಕಿ ಥರ ಕಾಣಿಸ್ತೈತ್ರಿ. ಇದು ಅವಲಕ್ಕಿ ಅಲ್ಲ, ರುಚಿ ಅವಲಕ್ಕಿಕ್ಕಿಂತ ಡಬಲ್ ಐತ್ರಿ. ಹಿಂಗೆ ನಾವು ಉಳಿದಂಥ ಚಪಾತಿಯಿಂದ ಮಾಡ್ತೀವಲ್ಲ, ಅದು ಆರೋಗ್ಯಕ್ಕೂ ಭಾಳ ಒಳ್ಳೇದೈತ್ರಿ. ತಂಗಳ ಚಪಾತಿ ತಿನ್ನಬಾರ್ದಂತ ಏನಿಲ್ಲ, ಆರೋಗ್ಯಕ್ಕೆ ಒಳ್ಳೇದಿದ್ದಾಗನ ಅದನ್ನು ಮಾಡ್ತಿರ್ತಾರೆ. ಆಮೇಲೆ ಹಿಂಗೆ ರೊಟ್ಟಿ ಒಗ್ಗರಣೆನೂ ಹಾಕ್ತಾರೆ. ಈಗ ನಾವು ಚಪಾತಿ ಒಗ್ಗರಣೆ ಮಾಡೇವಿ, ರೊಟ್ಟಿ ಒಗ್ಗರಣೆನೂ ಮಾಡ್ತಾರೆ, ಅನ್ನದ ಒಗ್ಗರಣೆನೂ ಮಾಡ್ತಾರೆ.
ಒಟ್ಟು ಈ ರೆಸಿಪಿ ನೀವು ನೋಡಿದ ಕೂಡಲೇ ಹಿಂಗೆ ಮಾಡೋದು ಮರಿಬೇಡ್ರಿ. ಸರ್ವಿಂಗ್ ಬೌಲ್ ಒಳಗೆ ಚಪಾತಿ ಒಗ್ಗರಣೆ ರೆಡಿ ಆಗೈತಿ. ಈಗ ನಾವು ಇದ್ರದ್ದು ರುಚಿ ನೋಡ್ತೀವಿ. ಮೊಸರು ಜೊತೆ ಚಟ್ನಿ ಜೊತೆ ಇದ್ರದ್ದು ಟೇಸ್ಟ ಭಾಳ ಚಲೋ ಕೊಡ್ತೈತೆ ರೀ. ಮೊಸರು, ಕೆನಿ ಮೊಸರು ಇತ್ತಂದ್ರೆ ಇಷ್ಟು ಪ್ಲೇಟ್ ಎಲ್ಲ ಒಬ್ಬರ ಖಾಲಿ ಮಾಡಿಬಿಡ್ತಾರೆ ರೀ. ಈ ರೆಸಿಪಿ ನೋಡಿದ ಕೂಡಲೇ ಈ ಅಡುಗೆ ಮಾಡೋದ ನೀವು ಮರಿಬೇಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.